ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಕಲಾವಿದ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಸ್ನೇಹಿತರೆ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ. ನಿಮಗೆ ಇದೇ ತಿಂಗಳು ಡಿಸೆಂಬರ್ 10ರಿಂದ ನಿಮಗೆ ಮಧ್ಯಾಹ್ನ 1 ಗಂಟೆ ಮೇಲೆ ನಿಮ್ಗೆ ವೆಬ್ಸೈಟ್ ಓಪನ್ ಆಗುತ್ತೆ. ನಿಮ್ಮ ಕರಪತ್ರ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆಯೇ ನಿಮಗೆ 16ನೇ ತಾರೀಕಿಂದ ನಿಮಗೆ ಟ್ರ್ಯಾಕ್ ಟೆಸ್ಟು ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ.
ಹಾಗೆಯೇ ನಮ್ಮ KSRTCಯ ಅಭ್ಯರ್ಥಿಗಳಿಗೆ ಸ್ವಾಗತ. ಏಕೆಂದರೆ ಸ್ಪೆಷಲ್ಲಾಗಿ ಈ ವಿಡಿಯೋ ಅವರಿಗೆ ಇಷ್ಟ ಆಗೋದು KSRTC. ಏಕೆಂದರೆ ಈಗ KSRTC job ಹೋಗಬೇಕು ಅನ್ನೋರೇ ಈ ವಿಡಿಯೋ ನೋಡೋದು, ಬೇರೆ ಯಾರು ನೋಡೋಲ್ಲ ಆ್ಯಕ್ಚುಲಿ. ಹಾಗೆಯೇ ಈ KSRTC ಅನ್ನೋದೊಂದು ಈ ಮಿಡಲ್ ಕ್ಲಾಸ್ ಹುಡುಗರ ಒಂದು ಕನಸು. ಏಕೆಂದರೆ ಈಗ ನಾವು ಓದಿರುವಂತಹ 10th ಮೇಲೆ ಆಗಲಿ PUC ಮೇಲೆ ಆಗಲಿ ನಮ್ಗೆ ಯಾವ ಗೌರ್ಮೆಂಟ್ ಕೆಲಸ ಸಿಗಲ್ಲ ಸ್ನೇಹಿತರೆ. ಸಿಕ್ಕಿದರೆ ಅದೊಂದು KSRTC government job ಅಷ್ಟೇ. ಪೂರ್ತಿ ಗೌರ್ಮೆಂಟ್ ಎಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ಒಂದು ಗೌರ್ಮೆಂಟ್ ಜಾಬ್ ಅಂತ ಹೇಳ್ಕೊಳಕ್ಕಾದರೂ ನಮಗೆ ಕೆಲಸ ಸಿಗಬೇಕು ಅಂದರೆ ಅಟ್ಲೀಸ್ಟ್ ನಮ್ಮ 10th ಮೇಲೆ ಒಂದು KSRTC ಅದು ಒಂದು. ಇನ್ನೂ ಒಂದು ಈ ಡ್ರೈವರ್ಗಳ ಕನಸು ಕೆಲವರಿಗೆ ಅದು ಹುಚ್ಚು. ಈ ಹುಚ್ಚು ಅಂತೀವಲ್ಲ, ಅದು ಒಂಥರ ಹುಚ್ಚು ಅಂದರೆ ಆ ಥರ ಹುಚ್ಚಲ್ಲ, ಅದೊಂಥರ ಪ್ರೀತಿಯ ಹುಚ್ಚು. ಅದ್ರ ಮೇಲೆ ಈ KSRTC ಮೇಲೆ ಇರುವಂತಹ ಒಂದು ಅಭಿಮಾನ ಇರ್ಬೋದು, ಅದೊಂಥರ ಪ್ರೀತಿ ಇರ್ಬೋದು. ಆ ಸೀಟ್ ಮೇಲೆ ಕೂತ್ಕೊಂಡು ನಾನು ಡ್ರೈವಿಂಗ್ ಮಾಡಬೇಕು, ಜನಗಳ ಮಧ್ಯೆ ನಾನು ಡ್ಯೂಟಿ ಮಾಡಬೇಕು ಅನ್ನೋದೇ ಒಂದು ಕೆಲವರ ಕನಸು ಅದು. ಹಾಗೆಯೇ ಸ್ನೇಹಿತರೆ, ಇಷ್ಟು ವರ್ಷಗಳಿಂದ ಈ KSRTCದು ಜಾಬು 2020ರಲ್ಲಿ 19-20ರಲ್ಲಿ ಹಾಕಿರುವಂತಹ ಅಭ್ಯರ್ಥಿಗಳು ನಿಜವಾಗ್ಲೂ ಕಾದು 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 ಸುಸ್ತಾಗ್ಬಿಟ್ಟಿದ್ರು. ಅಂದರೆ ಎಷ್ಟೋ ಶಾಪ ಕೂಡ ಹಾಕಿದ್ವಿ KSRTC ಡಿಪಾರ್ಟ್ಮೆಂಟಿಗೆ. ಏಕೆಂದರೆ ಒಂದು ತಾಳ್ಮೆ ಇರುತ್ತೆ, ಆ ತಾಳ್ಮೆನ ತುಂಬಾ ಪರೀಕ್ಷೆ ಮಾಡಿದರು ಈ KSRTC ಅವರು. ಹಾಗೆಯೇ ಸ್ನೇಹಿತರೆ, ಇವತ್ತೊಂದು ಖುಷಿಯ ವಿಚಾರ ಏನಪ್ಪ ಅಂದರೆ, ನಿಮಗೆಲ್ಲ ಆಲ್ರೆಡಿ ಗೊತ್ತಿರುತ್ತೆ, ತುಂಬ ಜನ ವೀಡಿಯೋ ನೋಡಿರ್ತೀರ. ಇದೇ ತಿಂಗಳು ಡಿಸೆಂಬರ್, ನಾನು ಲಾಸ್ಟ್ ವೀಡಿಯೋದಲ್ಲೂ ಕೂಡ ಹೇಳಿದ್ದೆ ಸ್ನೇಹಿತರೆ, ಇದೇ ತಿಂಗಳು ಡಿಸೆಂಬರಲ್ಲಿ ಖಂಡಿತವಾಗ್ಲೂ 100% ಇಂಟರ್ವ್ಯೂ ಮಾಡ್ತಾರೆ, ಟ್ರ್ಯಾಕ್ ಟೆಸ್ಟ್ ಕರೆದೇ ಕರೀತಾರೆ ಹಾಸನಲ್ಲಿ ಅಂತ ನಿಮ್ಗೆ ಹೇಳಿದ್ದೆ. ಅದೇ ರೀತಿ ನಿನ್ನೆ ಕೂಡ ಒಂದು ಮಾಹಿತಿ ಸಿಕ್ಕಿದೆ. ಸಂಪೂರ್ಣವಾಗಿ 100% ಭರವಸೆ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಸ್ನೇಹಿತರೆ. ಇದೇ ತಿಂಗಳ ಡಿಸೆಂಬರ್ 16ನೇ ತಾರೀಕಿಂದ ಕರೆಪತ್ರ ಬರುತ್ತೆ, ನಿಮಗೆ ಮೆಸೇಜ್ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆಯೇ 16 ತಾರೀಕಿಂದ ನಿಮಗೆ ಟ್ರ್ಯಾಕ್ ಟೆಸ್ಟ್ ಹಾಸನಲ್ಲಿ ಸ್ಟಾರ್ಟ್ ಆಗ್ತಿದೆ ಸ್ನೇಹಿತರೆ. ಇದಂತೂ 100% ನಿಮಗೆಲ್ಲ ಮೋಸ್ಟ್ಲಿ ಕೆಲವರಿಗೆ ಗೊತ್ತಿರುತ್ತೆ ಅಂದ್ಕೊತೀನಿ, ಆಯಿತಾ. 16ನೇ ತಾರೀಕಿಂದ ನಿಮಗೆ ಟ್ರ್ಯಾಕ್ ಟೆಸ್ಟ್ ಸ್ಟಾರ್ಟ್ ಆಗ್ತಾಯಿದೆ. ದಯವಿಟ್ಟು ನಾನು ಟ್ರ್ಯಾಕ್ ಟೆಸ್ಟ್ ಇರಲಿ ಅದೊಂದು ಕಡೆ, ಆಯಿತಾ. ನೀವು ಮೊದಲು ದಯವಿಟ್ಟು ನಿಮ್ಮ ನಿಮ್ಮ DLಗಳು ಡಾಕ್ಯುಮೆಂಟ್ಸ್ ದಯವಿಟ್ಟು ಜಾತಿ ಆದಾಯ ಪ್ರಮಾಣ ಪತ್ರ, ವಾಸಸ್ಥಳ ದೃಢೀಕರಣ ಪತ್ರ, ಅಕಸ್ಮಾತ್ ಕೆಲವರು ಗ್ರಾಮೀಣ ಅಭ್ಯರ್ಥಿ ಆಗಿದ್ದರೆ ಈ ಗ್ರಾಮೀಣ ಅಭ್ಯರ್ಥಿಗಳ ಒಂದು ಅವೆಲ್ಲ ಪತ್ರಗಳನ್ನ ದಯವಿಟ್ಟು ಹುಷಾರಾಗಿ ರೆಡಿ ಮಾಡಿ ಇಟ್ಕೊಳ್ಳಿ. ಈಗಲೇ, ಇನ್ನೊಂದಿನ ನಾಳೆ ಇನ್ನೊಂದು ವಾರ ಐತೆ ಅವೆಲ್ಲ ಬೇಡ. ಈ ಕ್ಷಣದಿಂದನೇ ನೀವು ದಯವಿಟ್ಟು ಎಲ್ಲನೂ ಒಂದು ಫೈಲ್ ಮಾಡಿಕೊಂಡು ದಯವಿಟ್ಟು ಆಧಾರ್ ಕಾರ್ಡಿಂದ ಹಿಡಿದು ಮಾರ್ಕ್ಸ್ ಕಾರ್ಡಿಂದ ಹಿಡಿದು ನಿಮ್ಮ ಪ್ರತಿಯೊಂದು ಏನೇನು ಬೇಕು ದಾಖಲಾತಿಗಳು ಎಲ್ಲವನ್ನು ಈಗಲೇ ಒಂದು ಫೈಲ್ ಮಾಡಿ. ಮತ್ತು ನೀವು KSRTCಗೆ ಅಪ್ಲಿಕೇಶನ್ ಹಾಕುವಾಗ ನೀವು ಪೋಸ್ಟ್ ಆಫೀಸಲ್ಲಿ ಕಟ್ಟಿದಂತಹ ಕೆಲವೊಂದು DD ಸ್ಲಿಪ್ಗಳು ಎಲ್ಲವನ್ನು ದಯವಿಟ್ಟು ಮರೀದೆ ಈಗಲೇ ಒಂದು ಫೈಲ್ ಮಾಡಿ ಇಟ್ಕೊಳ್ಳಿ. ನಾಳೆ ದಿನ ನೀವು ಬೇಕು ಅಂದಾಗ ಅಲ್ಲಿದೆ ಇಲ್ಲಿದೆ ಅಂತ ಹುಡ್ಕೋಕ್ಕಾಗಲ್ಲ ಸ್ನೇಹಿತರೆ. ಯಾವತ್ತೂ ನಾವು ನಾಳೆ ಅಂದ್ಕೊಂಡು ಯಾವತ್ತೂ ಮಾಡೋಕ್ಕೆ ಹೋಗಬಾರ್ದು. ಈ ಕ್ಷಣವೇ ನೀವು ರೆಡಿ ಮಾಡಿ ಇಟ್ಕೊಬೇಕು, ಆಗ ನಿಮಗೆ ಸುಲಭ ಆಗುತ್ತೆ ಸ್ನೇಹಿತರೆ, 100% ನಿಜವಾಗ್ಲೂ. ಹಾಗೆಯೇ ಕೆಲವರು ನೀವು ಕೆಲವರು ಅಂದರೆ 90% ಇನ್ನೂ ನನಗೆ ಅಷ್ಟು ಕಂಫರ್ಟಬಲ್ ಇಲ್ಲ, ನಾನು ಓಡಿಸ್ತೀನಿ ಅಲ್ವಾ ಟ್ರ್ಯಾಕಲ್ಲಿ ಗಾಡಿನ ಅಂತ ಡೌಟ್ ಇರೋರು ದಯವಿಟ್ಟು ಟ್ರ್ಯಾಕ್ ಟೆಸ್ಟ್ ತಗೊಳ್ಳಿ, ಟ್ರೈನಿಂಗ್ ತಗೊಳ್ಳಿ. ಈಗ ನಮ್ಮ ಕಡೆ ಬಂದರೆ ನಿಮಗೆ ನಮ್ಮ ಹಾಸನ ಕಡೆ ಬಂದರೆ ನಿಮಗೆ ನಮ್ಮ ಶಾಂತಿಗ್ರಾಮದಲ್ಲಿ ಈಗ ಪ್ರೆಸೆಂಟ್ ಕೊಡ್ತಾ ಇದ್ದಾರೆ, ಯೂಸ್ ಆಗುತ್ತೆ. 5,000 ಹೋದ್ರೂ ಪರವಾಗಿಲ್ಲ, 10,000 ಹೋದ್ರೂ ಪರವಾಗಿಲ್ಲ, ಆಯಿತಾ? ಎಷ್ಟೋ ವರ್ಷದಿಂದ ಕೆಲಸ ಬೇಕು ಅಂತ ಕಾದು ಕಾದು 10,000ಕ್ಕೆ ಚಿಂತೆ ಮಾಡೋಕ್ಕೆ ಹೋಗಬೇಡಿ. 6,000ನ 7,000ನ ಎಷ್ಟು ಕೇಳ್ತಾರೋ ಗೊತ್ತಿಲ್ಲ ಸ್ನೇಹಿತರೆ, ಶಾಂತಿಗ್ರಾಮದಾಗ ಗೊತ್ತಿಲ್ಲ. ನಮ್ಮ ಹಾಸನಲ್ಲಿದ್ದಾಗ ನಮಗೆ KSRTC ಡಿಪಾರ್ಟ್ಮೆಂಟಿಂದಲೇ ಕೊಡ್ತಾಯಿದ್ರು. ಅದು 6,000 4,200 ಇತ್ತು ಲೋಕಲ್ ಅವ್ರಿಗೆ, ಅಂದರೆ ಅಪ್ ಆ್ಯಂಡ್ ಡೌನ್ ಮಾಡೋವಂಥವ್ರಿಗೆ. ಹೊರಗಡೆಯಿಂದ ಬಂದು ಅಲ್ಲೇ ಆಟ ಆಗೋವಂಥವ್ರಿಗೆ 6,000 ಇತ್ತು. ಊಟ ತಿಂಡಿ ಮತ್ತು ಅಲ್ಲೇ ಟ್ರೈನಿಂಗ್ ಎಲ್ಲ ಕೊಡ್ತಾಯಿದ್ರು. ಹಾಗೆಯೇ ನಿಮ್ಗೆ ಎಲ್ಲೆಲ್ಲಿ ನಿಮ್ಮ ನಿಯರೆಸ್ಟ್ ನಿಮ್ಗೆ ಎಲ್ಲಿ ಟ್ರೈನಿಂಗ್ ಕೊಡ್ತಾಯಿದ್ದಾರೆ ಅಲ್ಲಿ ಟ್ರೈನಿಂಗ್ ತಗೊಳ್ಳಿ, ಹೆಲ್ಪ್ ಆಗುತ್ತೆ. ಯಾಕೆಂದರೆ ಈಗ ಮೊದಲು KSRTCಗೆ ಅಷ್ಟು ಇದಿರಲಿಲ್ಲ, ಈಗಂತೂ ಡಿಮ್ಯಾಂಡ್ ಆಗಿಬಿಟ್ಟಿದೆ. ಅದೇ ಕೆಲಸ ಬೇಕು ಅಂತ ಕಾಯ್ಕೊಂಡು ಕೂತ ಜನಗಳು, ಆ ಥರ ಆಗಿಬಿಟ್ಟಿದೆ. ನಮ್ಮ ಅಭ್ಯರ್ಥಿಗಳು ತುಂಬ ಅಪ್ಲಿಕೇಶನ್ ಹಾಕ್ತಾಯಿದ್ದಾರೆ. ಅದಕ್ಕೇನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ದಯವಿಟ್ಟು ಡಾಕ್ಯುಮೆಂಟ್ಸ್ ಸರಿಯಾಗಿ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ, ರೆಡಿ ಮಾಡ್ಕೊಳ್ಳಿ. ಇದೇ ತಿಂಗಳು 16 ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಟ್ರೈನಿಂಗ್ ತಗೊಳ್ಳಿ, ಏನು ತಪ್ಪಿಲ್ಲ, ಒಳ್ಳೆಯದಾಗುತ್ತೆ. ಓಕೆನಾ? ಓಕೆ ಸ್ನೇಹಿತರೆ, ಧನ್ಯವಾದಗಳು.